ಫೈನಲಿ ನೋಡಿ, ಫೈವ್ ಸ್ಟಾರ್ ಅಲ್ಲಿ ವಿಂಗ್ಸ್ ನ ತಗೊಂಡ್ವಿ. ಈಗ biryani ತಗೊಳಕ್ ಹೋಗ್ತಾ ಇದೀವಿ.
Bun.
Bun. Hi all, welcome back to my new vlog. ಹೇಗಿದ್ದೀರಾ ಗಾಯ್ಸ್? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಏನೋ ತಿಂತಾ ಇರೋದು ತೋರಿಸ್ಬೈ. ಚಾಕ್ಲೇಟಾ? ತೋರಿಸಿ, ಏನೋ ತಿಂತಾ ಇರೋದು. ಐಸ್ ಕ್ಯೂಬ್ ಎತ್ಕೊಂಡಿದ್ದೆ ನೋಡಿ. ಈ ಕೋಲ್ಡಲ್ಲಿ ಮಳೆ ಬರ್ತಾ ಇದೆ, ಐಸ್ ಕ್ಯೂಬ್ ತಿಂತಾ ಇದ್ದೀನಿ. ಫ್ರೀಸರಲ್ಲಿ ಚಾಕ್ಲೇಟ್ ಎತ್ಕೊಳಕ್ ಹೋಗಿ ಐಸ್ ಕ್ಯೂಬ್ ಎತ್ಕೊಂಡಿದ್ದೀನಿ. ಪರೆ ಹೋಗೋ, ಬಿಸಾಕೋ, ಬಿಸಾಕಲ್ಲ. ಅವ್ನು ಸಣ್ಣವನಿದ್ದಾಗಿಂದ ಹಂಗೆ ಐಸ್ ಕ್ಯೂಬು ತಿಂತಾನೆ ಗೈಸ್ ಅವನು, ಅದಕ್ಕೆ ಹಂಗೆ. ಇವತ್ತು ಡೇ ಬಂದು ಸ್ಯಾಟರ್ಡೆ. ಯಾವ ಥರ ಇರುತ್ತೆ ಸ್ಯಾಟರ್ಡೆ vlog ಮಾಡೋಣ ಅಂದ್ಬಿಟ್ಟು ಡೈಲಿ vlog ಮಾಡ್ತಾ ಇದ್ದೀನಿ ಇವತ್ತು. ಈಗಾಗಲೇ ಟೈಮ್ ಬಂದು ಈವ್ನಿಂಗ್ ಆಗಿದೆ. ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ನಿಮ್ಮ ಜೊತೆ ನಾನು ಟೀ ಕುಡಿಬೇಕು ಅನ್ನಿಸ್ತಾ ಇದೆ, ಟೀ ಕುಡಿಯೋದೆಲ್ಲ ಶೇರ್ ಮಾಡೋಣ ಅಂದ್ಬಿಟ್ಟು. ಬನ್ನಿ ಟೀ ಕುಡಿಯೋಣ. ನೋಡಿ ನಮ್ಮ ಕಿಚನ್ ಇವತ್ತು ಎಷ್ಟು ನೀಟಾಗಿದೆ ನಿಮ್ಗೆ ತೋರಿಸ್ತೀನಿ. ನೋಡಿ, ಯಾವಾಗೂ ಕಿಚನ್ ಈ ಥರ ನೀಟಾಗಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ. ಏನಕ್ಕೆ ಇವತ್ತು ಕಿಚನ್ ಎಷ್ಟು ನೀಟಾಗಿ ಅಂದರೆ, ನಾನು ಮಧ್ಯಾಹ್ನನೂ ಅಡುಗೆ ಮಾಡಿಲ್ಲ, ನೆನ್ನೆದೇ ಇತ್ತು ಸಾಂಬಾರು, ರೈಸ್ ಮಾಡ್ಕೊಂಡು ತಿಂದ್ವಿ. ಹಾಗಾಗಿ ಕಿಚನ್ ತುಂಬ ನೀಟಾಗಿದೆ. ನೈಟ್ಗೂ ಅಷ್ಟೇ ಹಸ್ಬೆಂಡು ಏನು ಮಾಡೋಕ್ಕೆ ಹೋಗ್ಬೇಡ, ಹೋಟೆಲಲ್ಲೇ ತರೋಣ ಅಂತ ಅಂದಿದ್ದಾರೆ. ನೋಡೋಣ, ಅದಕ್ಕೆ ನೀಟಾಗಿ ಇಟ್ಕೊಂಡಿದ್ದೀನಿ ಕಿಚನ್ನ. ಯಾವಾಗೂ ಈ ಥರ ಇದ್ದರೆ ಕಿಚನ್ ಎಷ್ಟು ಚೆನ್ನಾಗಿರುತ್ತಲ್ವ. ಬಟ್ ಈ ಪಾತ್ರೆ ಎಲ್ಲ ನಾನೇ ಉಜ್ಜಿದ್ದೀನಿ ನೋಡಿ ಗಾಯ್ಸ್, ಎಷ್ಟೊಂದು ಪಾತ್ರೆನ ಉಜ್ಜಿ ಇಟ್ಟಿದ್ದೀನಿ. ಬನ್ನಿ ಈಗ ಟೀ ಮಾಡ್ಕೊಂಡು ಕುಡಿಯೋಣ. ಎಸ್ ಬನ್ನಿ ನೋಡಿ, ಟೀ ಮಾಡೋಕ್ಕೆ ಹಾಲನ್ನ ಕಾಯಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಸ್ವಲ್ಪ ಹೆಚ್ಚಿಗೆ ಇದ್ದಂಥ ಹಾಲನ್ನ ತೆಗೆದಿಟ್ಟಿದ್ದೀನಿ. ಹಾಗೆ ಇನ್ನೊಂದು ವಿಷಯ ನೋಡಿ, ಕೆನೆನ ತೆಗೆದಿದ್ದೀನಿ. ಇದರಲ್ಲಿ ಈಗ ತುಂಬಾ ಕೆನೆ ಕಟ್ಟಿತ್ತು, ಈ ಕೆನೆನೆಲ್ಲ ಇದಕ್ಕೆ ಟ್ರಾನ್ಸ್ಫರ್ ಮಾಡಿದ್ದೀನಿ. ಹಬ್ಬ ಹತ್ರ ಬರ್ತಾ ಇದೆ ಅಲ್ವಾ, ಅದಕ್ಕೆ ತುಪ್ಪ ಮಾಡೋಣ ಅಂದ್ಬಿಟ್ಟು. ಎಷ್ಟು ಜನ ಈ ಥರ ತುಪ್ಪ ಮಾಡ್ಕೊತೀರಾ ನೋಡಿ, ಎಷ್ಟು ಕೆನೆ ಕಲೆಕ್ಟ್ ಆಗಿದೆ. ಇದನ್ನೆಲ್ಲ ನಾನು ಫ್ರೀಝರಲ್ಲಿ ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಇದನ್ನು ಹಬ್ಬಕ್ಕೆ ತುಪ್ಪ ಕಾಯಿಸ್ಬೇಕು. ಇನ್ನು 2 ಡೇಸಲ್ಲಿ ನಾನು ತುಪ್ಪನ ಕಾಯಿಸ್ಬೇಕು. ನೋಡಿ ಏನು ಕಲರ್ ಡಾರ್ಕ್ ಆಗಿದೆ ಅಲ್ವಾ. ಬನ್ನಿ, ಎಷ್ಟು ಜನ ನಂತರ ಟೀ ಲವರ್ಸ್ ಇದ್ದೀರಾ ಕಮೆಂಟ್ ಮಾಡಿ ಗೈಸ್. ನನಗಂತೂ ಬೆಳಗ್ಗೆ ಸಂಜೆ ಕಾಫಿ ಟೀ ಎರಡು ಇರಲೇಬೇಕು. ಕಾಫಿನೂ ಜಾಸ್ತಿ ಕುಡಿತೀನಿ, ಟೀನೂ ಕಡಿಮೆ, ಟೀ ಕಾಫಿನೇ ಜಾಸ್ತಿ. ಹಾಗೆ ನಾನು ಎಷ್ಟು ಸತಿ ಫ್ರೆಂಡ್ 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 ಅಂತ ಮೆನ್ಷನ್ ಮಾಡಿದ್ದೀನಿ, ಕಮೆಂಟ್ ಮಾಡಿ. ನನ್ನ ವಿಡಿಯೋದಲ್ಲಿ ನಾನು ಇವತ್ತು ಎಷ್ಟು ಸತಿ ಫ್ರೆಂಡ್ ಅನ್ನೋ ವರ್ಡ್ನ ಯೂಸ್ ಮಾಡಿದ್ದೀನಿ ಅಂತ ಯಾರು ನನಗೆ ಕರೆಕ್ಟಾಗಿ ಕಮೆಂಟ್ ಮಾಡ್ತೀರೋ ಅವ್ರಿಗೊಂದು ಸರ್ಪ್ರೈಸ್. ನೆಕ್ಸ್ಟ್ ಇನ್ನೊಂದು ಬರುವಂಥ ಮುಂದೆ ವಿಡಿಯೋದಲ್ಲಿ ನಾನು ಅದನ್ನ ಮೆನ್ಷನ್ ಮಾಡಿ ಸರ್ಪ್ರೈಸ್ ಕೊಡ್ತೀನಿ. ಅದೇನು ಅಂತ ನೀವೇ ನೋಡಿ, ಹಾಗೆ ಮೆನ್ಷನ್ ಮಾಡಿ ಎಷ್ಟು ಸತಿ ನಾನು ಫ್ರೆಂಡ್ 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 ಅನ್ನೋ ವರ್ಡ್ನ ಯೂಸ್ ಮಾಡಿದ್ದೀನಿ ಅಂತ, ಓಕೆನಾ?
ಹಾಗೆ ಟೀಗೆ ಶುಂಠಿ ಹಾಕ್ಬೋದಾ? ಶುಂಠಿ ಹಾಕೊಂಡು ಕುಡಿಯೋದ್ರಿಂದ ಏನ್ ಲಾಭ? ಶುಂಠಿ ಕೆಲವ್ರು ಹಾಕ್ಬೋದು ಅಂತಾರೆ, ಕೆಲವ್ರು ಬೇಡ ಅಂತಾರೆ. ಶುಂಠಿ ಹಾಕೊಂಡು ಕುಡಿಯೋದ್ರಿಂದ ಚಾಗೆ ಒಳ್ಳೇದ ಅಂತ ಅದ್ರ ಬಗ್ಗೆನೂ ನನಗೆ ಕಮೆಂಟ್ ಮಾಡಿ. ನನಗಂತೂ ಗೊತ್ತಿಲ್ಲ. ಕೆಲವ್ರು ಹೇಳ್ತಾರೆ ಶುಂಠಿ ಕೋಲ್ಡ್ ಇದ್ದಾಗ ಹಾಕೊಂಡು ಕುಡಿಬೇಕು, ನಾರ್ಮಲ್ ಟೈಮಲ್ಲಿ ಅಂತ. ನನಗೆ ಅದು ಶುಂಠಿ ಈಟ ಕೋಲ್ಡಾ ಅದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ. ನಿಮ್ಗೇನಾದರೂ ಗೊತ್ತಿದ್ರೆ ಅದ್ರ ಬಗ್ಗೆನೂ ಕೂಡ ನನಗೆ DM ಮಾಡಿ.
ಫೈನಲಿ ಟೀ ಆಯಿತು, ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಅಯ್ಯೋ, ಟೀ ಚೆಲ್ಲಿದ್ನಲ್ವಾ, ಕ್ಲೀನ್ ಮಾಡಿಕೊಂಡು ಬನ್ನೀಗ ಸ್ನ್ಯಾಕ್ಸ್ ಜೊತೆ ಟೀ ಕುಡಿಯೋಣ. ನನಗೊಂದು ಪನಿಷ್ಮೆಂಟ್ ಆಯಿತು.
ಅಮ್ಮ ಟೀ ಕುಡಿಯಲ್ಲ, ಕಾಫಿ 5 ಗಂಟೆಯಲ್ಲೇ ಇಷ್ಟುದ್ದ ಗ್ಲಾಸಲ್ಲಿ ಕುಡಿತಾರೆ ಗೈಸ್. ಅಮ್ಮ, ನಮ್ಮಮ್ಮ ಕುಡಿಯೋ ಗ್ಲಾಸ್ ನೋಡಿದ್ರೆ ನೀವು ನೀರು ಕುಡಿಯೋ ಗ್ಲಾಸಲ್ಲಿ ಕಾಫಿನ ಕುಡಿತಾರೆ. ಒಂದು ಗ್ಲಾಸ್ ಇಷ್ಟೇ. ಈವ್ನಿಂಗು ಇಷ್ಟು, ಇನ್ನು ಸ್ವಲ್ಪ ದೊಡ್ಡ ಗ್ಲಾಸು ನಾರ್ಮಲ್ ಆಗೇ ಬಾ ಬಿಡಿ. ಹೇಳ್ಬಿಟ್ಟು ವಿಡಿಯೋ ಮಾಡ್ಬೇಕಿತ್ತಂತೆ ನಮ್ಮಮ್ಮನ. ನಾನು ಹೇಳ್ದಿರೋ ವಿಡಿಯೋ ಮಾಡಿದ್ದೀನಿ ಅಂತ ಫೀಲ್ ಆಗ್ತಾವ್ರೆ. ಸೀರೆ ಸರಿಯಾಗಿ ಸರಿ ಮಾಡ್ಕೊತಾ ಇದ್ರಂತೆ. ಏನೂ ಇಲ್ಲ, ಸೂಪರಾಗಿದೆಯಾ ನೋಡಿಲ್ಲಿ, ಕಾಣಿಸ್ತಾ ಇದೀಯ ನೀನು?
ಇಲ್ಲ ನೋಡೊಂದು.
ಹ್ಞೂ, ಸೂಪರಾಗಿದೆಯಾ. ನ್ಯಾಚುರಲ್ ಆಗಿ ತೋರಿಸ್ಬೇಕು, ಮೇಕಪ್ಗಳು ಮಾಡ್ಕೊಂಡಲ್ಲ ವಿಡಿಯೋ ಮಾಡೋದು.
ನೋಡಿ, ಟೀ ಕುಡಿದು ಸೀರೆ ಕುಚ್ಚು ಕಟ್ಟೋಕ್ಕೆ ಕುತ್ಕೊಂಡೆ. ಇದು ನಂದೇ ಓನ್ ಸ್ಯಾರಿ. 3 ಡೇಸಿಂದ ಕುಚ್ಚು ಕಟ್ತಾ ಇದ್ದೀನಿ ಗೈಸ್. ಏನಕ್ಕೆ 3 ಡೇಸ್ ಅಂದರೆ, ನಾನು ಮೊದಲೆಲ್ಲ ದಿವ್ಸಕ್ಕೆ 3-4 ಸೀರೆ ಕುಚ್ಚು ಕಟ್ತಾಯಿದ್ದೆ, ಕ್ರೋಶ ಕುಚ್ಚೆಲ್ಲ. ಈ ನಡುವೆ ನನ್ನೊಂದು 6 ಮಂತ್ಸ್ ಆಯಿತು, ನಮ್ಮ ಯಜಮಾನರು ಟೈಲರಿಂಗ್ ಆಗಲಿ ಕುಚ್ಚು ಕಟ್ಟೋದೆಲ್ಲ ಬಿಡಿಸ್ಬಿಟ್ಟಿದ್ದಾರೆ. ಈಟ್ ಹೆವಿ ಅಂತ ನನಗೆ ಆಗಲ್ಲ ಅಂದ್ಬಿಟ್ಟು. ಅದಕ್ಕೆ ಅವ್ರು ಬಂದರೆ ಸಂಜೆ ಎತ್ತಿಕ್ಕೂ ಸಾಕು ಅಂತಾರೆ. 3 ಡೇಸ್ದಿಂದ ಇದೇ ಆಗ್ತಾಯಿದೆ. ಇವತ್ತು ಫಿನಿಶ್ ಮಾಡಲೇಬೇಕು ನಾನು ಅವ್ರು ಬರೋ ಅಷ್ಟೊತ್ತಿಗೆ. ನೋಡಿ, ನನ್ನ ಮಕ್ಕಳಿಗೆ ಈವ್ನಿಂಗ್ ಸಣ್ಣದಾಗಿ ಒಂದು ಗೇಮ್ ಆಡಿಸ್ದೆ.
ಈವ್ನಿಂಗ್ ಆಗಿದೆ, ಹಸ್ಬೆಂಡ್ ಬಂದರು. ಹಸ್ಬೆಂಡ್ಗೆ ಚಹಾ ಇಟ್ಕೊಟ್ಟಿದ್ದೀನಿ, ಟೀ ಇಟ್ಕೊಟ್ಟಿದ್ದೀನಿ. ಹಸ್ಬೆಂಡ್ ಫೇವ್ರೇಟ್ ನೋಡಿ, ಅವ್ರು ಸಣ್ಣವರಿದ್ದಾಗಿಂದ ಇಷ್ಟಪಟ್ಟು ತಿನ್ನೋದು ತುಂಬ ಇಷ್ಟ. ಏನ್ರಿ ಅದು?
ಬನ್ನು.
ಬನ್ನು. ನೀವು ಕೂಡ ಯಾರೆಲ್ಲ ಬನ್ನಿ ಇಷ್ಟಪಟ್ಟು ತಿಂತೀರಾ ಕಮೆಂಟ್ ಮಾಡಿ. ಇವ್ರ ಥರನೇ ಯಾರು ಎಷ್ಟು ಜನ ಬನ್ನ ಇಷ್ಟಪಡ್ತೀರಾ? ನನಗೂ ಕೂಡ ಇಷ್ಟನೇ. ಬ್ರೆಡ್ಗಿಂತ ಅವ್ರಿಗೆ ಬನ್ ಇಷ್ಟ, ಬ್ರೆಡ್ ಪೌಂಡ್ಗಿಂತ ಬನ್ ಇಷ್ಟ. ಓಲ್ಡ್ is gold. ಹಾಗೆ ಪಾರ್ಲೆಜಿ ಬಿಸ್ಕೆಟು ಕೂಡ ತುಂಬಾನೇ ಇಷ್ಟ ನಮ್ಮ ಹಸ್ಬೆಂಡ್ಗೆ. ಬನ್ನಿ ನೋಡಿ, ಅವ್ರಿಗೂ ಟೀ ಇಟ್ಕೊಟ್ಟಿದ್ದೀನಿ, ಟೀ ಕುಡಿತಾ ಇದ್ದಾರೆ.
ಟೀ ಕುಡಿತಾ ಇದ್ವಿ, ಪಾರ್ಸಲ್ ಬಂತು. ನಮ್ಮ ಯಜಮಾನ್ರು ಮೀಶೋ ಅಲ್ಲೇ ಅನಿಸುತ್ತೆ, ಹಾಂ ಕರೆಕ್ಟ್, ಮೀಶೋ ಅಲ್ಲಿ ಬುಕ್ ಮಾಡಿದರು. 3/4 ನೈಟ್ ವೇರು 2 ಅಂತ ಅವರಿಗೆ ಅಂದ್ಬಿಟ್ಟು ಅದನ್ನ ಕೂಡ ಹಂಗೆ ಅನ್ಪ್ಯಾಕ್ ಮಾಡಿ ನಿಮಗೂ ತೋರಿಸೋಣ ಅಂತ. ನೋಡಿ, ಕ್ವಾಂಟಿಟಿ ಕ್ವಾಲಿಟಿ ಎರಡೂ ಚೆನ್ನಾಗಿದೆ. ಅದನ್ನೆಲ್ಲ ತೆಗೆದಿಟ್ಟು ಈಗ ಟೀ ಕುಡಿದು.
ಈಗ ಶನಿವಾರ ಇವತ್ತು ನೈಟ್ ಆಗಿದೆ. ಇವತ್ತು ಡಿನ್ನರ್ ಏನು ಮಾಡಿಲ್ಲ. ಆಗ್ಲೇನೆ ಕಿಚನ್ ತೋರ್ಸಿದ್ನಲ್ಲ, ಖಾಲಿ ಖಾಲಿ. ಇವತ್ತು ಹಸ್ಬೆಂಡ್ ಹೊರಗಡೆ ತಂದ್ಕೊಡ್ತೀನಿ ಅಂದ್ರು.
ಅದಕ್ಕೆ ಹೋಗೋಣ ಹೊರಗಡೆ ಅಂತ. ಏನೇನ್ ನನ್ಗೆ ಇಷ್ಟ ಇದೆಯೋ ಫೈನಲ್ ತಿನ್ಬೇಕು ಅಂದ್ಬಿಟ್ಟು. ಇನ್ನ ನಾವ್ ಈಗ ಇನ್ನ 1.5 ತಿಂಗಳು ತಿನ್ನಂಗಿಲ್ಲ ಅಲ್ಲ ಚಿಮ್ಮ?
ಹೌದು, ಇನ್ನೊಂದೂವರೆ ತಿಂಗಳು ತಿನ್ನಂಗಿಲ್ಲ.
ಅದಕ್ಕೆ ಇವತ್ ಮಿಸ್ ಮಾಡ್ಕೊಂಬಾರ್ದು. ಆಲ್ಮೋಸ್ಟ್
ಅದಕ್ಕೆ ಇವತ್ತೆಲ್ಲ ಹೋಟ್ಲಲ್ಲೇ ತಂದು ತಿನ್ನೋಣ ಅಂತ ಅನ್ಕೊಂಡಿದೀವಿ.
ಮಾಡಿದ್ರೆ ಮನೆಯಲ್ಲಿ ಅದು ಸ್ಮೆಲ್ ಸ್ಪ್ರೆಡ್ ಆಗುತ್ತೆ, ಬೆಳಗ್ಗೆ ಮಿಕ್ಕುತ್ತೆ. ನಾಳೆನೆ ಅಮಾವಾಸ್ಯೆ ಇರೋದ್ರಿಂದ, ನಾಳೆ ಭಾನುವಾರ ಅಮಾವಾಸ್ಯೆ ಬಂದಿದೆ, ಸೋಮವಾರ ಬಂದಿದ್ರೆ ನಾಳೆ ಫುಲ್ ಬ್ಯಾಟಿಂಗ್ ಮಾಡ್ಬೋದಿತ್ತು, ಅದನ್ನ ಮಿಸ್ ಆಯ್ತು. ಅದಕ್ಕೆ ಇವತ್ ನೈಟ್ ಡಿನ್ನರ್ಗೆ ಇವಾಗ ತರಕ್ ಹೋಗ್ತಾ ಇದೀವಿ. ಬನ್ನಿ, ನಾನು ಕೂಡ ಬರ್ತೀನಿ ನಿಮ್ ಜೊತೆ.
ಓಕೆ, ಎಸ್, ಹೋಗೋಣ, ಹೊರಡೋಣ.
ನಡಿ.
ಗೈಸ್, ನಮ್ಮ ಯಜಮಾನ್ರು ಯಾವಾಗೂ ನನ್ನನ್ನು ಬೈತಾರೆ, ನಾನ್ ವೆಜ್ ಇಷ್ಟಪಡ್ತೀನಿ ಅಂತ ಹೇಳ್ತೀಯ, ದೃಷ್ಟಿ ಆಗುತ್ತೆ ನಿನಗೆ. ನಾನು ತಿನ್ನೋ ಸ್ವಲ್ಪನೇ ಗೈಸ್, ಎಲ್ಲರೂ ಜಾಸ್ತಿ ತಿಂತಾರೆ, ಆದರೂ ನನಗೆ ಇರಬೇಕಷ್ಟೇ, ತಿನ್ನೋ ಸ್ವಲ್ಪನೇ ನಾನು.
ನಾನು ಹಸ್ಬೆಂಡು, ನನ್ ಚಿಕ್ಕ ಮಗ ಬಂದಿದ್ದಾನೆ. ಏನ್ ತಿನ್ಬೇಕು? 5 ಸ್ಟಾರ್ ತಿನ್ಬೇಕು ಅನ್ನಿಸ್ತಿದೆ. ಅದಕ್ಕೆ ಹೋಗ್ತಾ ದಾರಿಯಲ್ಲಿ biryani ಸ್ವಲ್ಪ ಮುಂದೆ ಇದೆ. 5 ಸ್ಟಾರ್ ಇಲ್ಲೇ ಬರುತ್ತಲ್ವಾ ಚಿಮ್ಮ?
ಹಾ, ಇಲ್ಲೇ ಮುಂದೆಗಡೆ.
ಇಲ್ಲ, ಅದನ್ನ ಹೇಳ್ಬಿಟ್ಟು ಹೋದ್ರೆ ಅವರು ನಮ್ಗೆ ಮಾಡಿ ಇಟ್ಟಿರ್ತಾರೆ, ಇಲ್ಲಾಂದ್ರೆ ಅವಾಗ ಬಂದ್ರೆ ಲೇಟ್ ಆಗ್ಬಿಡುತ್ತೆ. ಅದಕ್ಕೆ ಬನ್ನಿ ಇವಾಗ ಇಲ್ಲೇ ಹೇಳೋಣ ಫಸ್ಟ್ 5 ಸ್ಟಾರ್ಗೆ. ನಿಮ್ಗೂ ಕೂಡ ತೋರಿಸ್ತೀನಿ 5 ಸ್ಟಾರ್. KFC, ನನ್ಗೆ KFCಗಿಂತ 5 ಸ್ಟಾರ್ ತುಂಬಾ ಇಷ್ಟ. ನೋಡಿ ಇಲ್ಲೇ 5 ಸ್ಟಾರ್ ಬಂತು, ಕಾಣಿಸ್ತಿದೆ ಅನ್ಸುತ್ತೆ.
ಹಾ ಹಾ.
ಫೈನಲಿ ನೋಡಿ 5 ಸ್ಟಾರ್ ಅಲ್ಲಿ ವಿಂಗ್ಸ್ ನ ತಗೊಂಡ್ವಿ. ಈಗ biryani ತಗೊಳಕ್ ಹೋಗ್ತಾ ಇದೀವಿ.
ಫೈನಲಿ ನೋಡಿ ಅಲ್ಲಿ 5 ಸ್ಟಾರಲ್ಲಿ ವಿಂಗ್ಸ್ ರೆಡಿ ಆಗಿದೆ ಮೇಡಮ್, ತೊಗೊಂಬಿಡಿ, ಆಮೇಲೆ ಬರೋದೇನು ಅವಶ್ಯಕತೆ ಇಲ್ಲ, ಬಿಸಿ ಬಿಸಿ ಇದೆ ತೊಗೊಂಡೋಗಿ ಅಂದರು. ಅಲ್ಲಿ ಎಲ್ಲ ಪಾರ್ಸಲ್ಲು ತೊಗೊಂಡು 5 ಸ್ಟಾರಲ್ಲಿ ಇಲ್ಲಿ biryani ಈಗ ಬಂದ್ವಿ. ನಾನು ಯಾವಾಗೂ ಇಷ್ಟಪಟ್ಟು ತಿನ್ನೋ biryani ಇದು, ದೊನ್ನೆ biryani ಮನೆ ಅಂತ. ತುಂಬಾ ದೊಡ್ಡದಾಗೇನು ಇದಕ್ಕೆ ಹೆಸರಿಲ್ಲ, ಪುಟ್ಟದಿದ್ರೂ ಇದು ತುಂಬಾ ಫೇವ್ರೇಟು. ನೋಡಿ ಆಪೋಸಿಟ್ಟು ಸ್ಟಾರ್ ಬಜಾರ್ ಇದೆ, ಇದು ನಮಗೆ ತುಂಬಾ ಫೇವ್ರೇಟು. ಇದಕ್ಕೆ ಸ್ಟಾರ್ಟಿಂಗಿಂದ ಅಷ್ಟೇ ಹೆಸರು, ಅವ್ರೇನು ದೊಡ್ಡದಾಗಿಲ್ಲ, ಆದರೂ ತುಂಬಾ ಜನಕ್ಕೆ ಇಲ್ಲಿ ಪಬ್ಲಿಕ್ ಆಗಿದೆ.
ಫೈನಲಿ biryani ತಗೊಂಡ್ವಿ. ಚಿಮ್ಮ, ನಾವು ಎಷ್ಟು ವರ್ಷದಿಂದ ಇಲ್ಲಿ ಟೇಸ್ಟ್ ಮಾಡ್ತಾ ಇದೀವಿ?
15 ವರ್ಷ.
ಅದೇ ಟೇಸ್ಟ್ ಇದೆ ಅಲ್ಲ?
ಅದೇ ಟೇಸ್ಟ್ ಇದೆ.
ಅದೇ ಟೇಸ್ಟ್ ಇದೆ. ಇಲ್ಲೇ ನಮ್ಗೆ ಇಷ್ಟ ಆಗೋದು. ಎಲ್ಲೇ ನಾವ್ ಎಷ್ಟೋ ಟ್ರಿಪ್ ಹೋಗಿದೀವಿ ಲಾಂಗ್ ಎಲ್ಲ, ಎಲ್ ತಿಂದ್ರು ನಮ್ಗೆ ಸಮಾಧಾನ ಆಗಲ್ಲ. ಇಲ್ಲಿ ತಿಂದ್ರೇನೆ ನಮ್ಗೆ ಸ್ಯಾಟಿಸ್ಫೈ ಆಗೋದು.
ಎಸ್, ಫೈನಲಿ ಎಲ್ಲ ನೈಟ್ ಡಿನ್ನರ್ಗೆ ಲಂಚ್ ಎಲ್ಲ ತೊಗೊಂಡು ಬಂದ್ವಿ. ಬನ್ನಿ ಈಗ ಎಲ್ಲ ತೆಗಿತಾ ಇದ್ದೀನಿ ಪಾರ್ಸಲ್ಲು. ಏನಿಲ್ಲ ಸ್ಪೆಷಲ್, ಎಲ್ಲರಿಗೂ ಒಂದೊಂದು biryani ಹಾಗೆ 5 ಸ್ಟಾರ್ನ ತೊಗೊಂಡು ಬಂದ್ವಿ. ನೋಡಿ ಇವತ್ತಿನ ನೈಟ್ ಡಿನ್ನರ್ ಎಲ್ಲ ನಮ್ಮ ಫ್ಯಾಮಿಲಿ ಕುತ್ಕೊಂಡು ಈ ಥರ ಎಂಜಾಯ್ ಮಾಡಿಕೊಂಡು ಊಟನ ಮಾಡ್ತಾಯಿದ್ವಿ. ಏನು ಅನ್ನಿಸ್ತು ನಿಮಗೆ ಇವತ್ತಿನ ನನ್ನ ಡೇ vlog ನೋಡಿ? ಇಷ್ಟ ಆಯಿತಾ? ಇಷ್ಟ ಆದರೆ ಎಲ್ಲರೂ ಲೈಕ್ ಆ್ಯಂಡ್ ಶೇರ್, ಕಮೆಂಟ್. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಯರ್ ಯಾರೆಲ್ಲ ಇದ್ದೀರಾ, ಈ ವಿಡಿಯೋನ ನೋಡ್ತಾ ಇದ್ದೀರಾ, biryani ಇಷ್ಟ ಆದರೆ ಕಮೆಂಟ್ ಮಾಡಿ, ಅಡ್ರೆಸ್ನ ಹೇಳ್ತೀನಿ. ಬಾಯ್.